ಪ್ರದೀಪ್ ಪಾಪು, ಗುರುಗಳೇ, ಈ ಸ್ವಾರ್ಥ ಪ್ರಪಂಚದಲ್ಲಿ ಬರೀ ಹಣದ ಹಿಂದೆ ಓಡುತ್ತಿರುವ ಜಗತ್ತಿನಲ್ಲಿ ಹಣವಿದ್ದವರು ಮಾತ್ರ ದೊಡ್ಡವರು ಎನ್ನುವ ಈ ಜಗತ್ತಿನಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ ಅಲ್ಲ, ಹಣ, ಅಂತಸ್ತು, ಆ ಅಂತಸ್ತು ಹಣ ಇರೋರೆಲ್ಲ ಕೆಟ್ಟವರು ಅಂತಲೂ ಏನಲ್ಲ. ಎಲ್ಲ ಕೋಟಿ ಕೋಟಿ ಇದ್ದರೂ ಕೂಡ ಆಶ್ರಮದಲ್ಲಿ ಬಂದು ನೆಮ್ಮದಿ ಹುಡುಕೋರು, ಧರ್ಮ ಧರ್ಮ ಅನ್ನೋರು ಇದ್ದಾರೆ. ನಮ್ಮ ಕಣ್ಣಿಗೆ ಕೆಲವೊಂದು ಹಂಗೆ ಕಂಡುಬಿಡ್ತವೆ, ಅಯ್ಯೋ ಇವರು ಶ್ರೀಮಂತರು ಬಂದ ತಕ್ಷಣ ಹಾಳಾಗ್ಬಿಟ್ಟಿದ್ದಾರೆ, ಶ್ರೀಮಂತಿಗೆ ಬಂದ ತಕ್ಷಣ. ಈಗ ರಾವಣನಿಗೂ ಅವನೆಂಥ ದೊಡ್ಡ ಶ್ರೀಮಂತಿಗೆ, ಅವನು ಸ್ವಯಂ ಒಬ್ಬ ರಾಜ, ಕುಬೇರ್ನ ತಮ್ಮ. ಆದರೂ ಯಾಕೆ ಅವನಿಗೆ ಕೆಟ್ಟ ಅಥವಾ ಕೆಟ್ಟ ಗುಣ ಬಂತು? ನಾವು ಹಾಗೆ ವಿಂಗಡಿಸ್ಲಿಕ್ಕೆ ಆಗುವುದಿಲ್ಲ, ಅವರವರ ಜೀವ ಸ್ವಭಾವ. ಬಟ್ ವಿಷಯ ಸತ್ಯ, ಧರ್ಮ, ನ್ಯಾಯ, ನೀತಿ ಅಥವಾ ನಿಯತ್ತು ಅಥವಾ ಧರ್ಮದ ಆಚರಣೆ ಇಂಥ ಕೆಟ್ಟ ಪ್ರಪಂಚದಲ್ಲಿ ಸಾಧ್ಯನ? ಸಾಧ್ಯ ಇದೆ. ಧರ್ಮಾಚರಣೆ ಅಥವಾ ನಿಯತ್ತು ಅದು ಇನ್ನೊಬ್ಬರಿಗೆ ಸಂಬಂಧಿಸಿದ್ದಲ್ಲ, ಅಥವಾ ಅದು ಲೋಕವನ್ನು ದೂಷಿಸ್ತಾ ಕೂರೋದು, ಅದು ನನ್ನ ಬದುಕಿಗೆ ಸಂಬಂಧಿಸಿದ್ದು. ನಾನು ಆಚರಿಸೋಣ. ಎಲ್ಲರೂ ಸುಳ್ಳಿನ ಹಿಂದೆ ಹೋಗ್ತಿದ್ದಾರೆ, ನಾನು ಒಬ್ಬ ಸತ್ಯದ ಕಡೆ ಹೋಗೋಣ. ಯಾಕಂದರೆ ಸತ್ಯದ ಕಡೆ ಹೋಗುವ ವಿಚಾರ ಇದೆಯಲ್ಲ, ಅದು ನನಗೆ ಸಂಬಂಧಿಸಿದ, ಅದು ನನ್ನ ಕೈಲಿದೆ, ಅದು ನಾನು ಹೋಗ್ಬೋದು. ಅಯ್ಯೋ ಅವರೆಲ್ಲ ಹೋಗ್ತಿದ್ದಾರೆ ಸುಳ್ಳಿನ ಹಿಂದೆ ಅಂತ ಬೈಕೊಂಡು ಕೂತ್ರೆ ಅರ್ಥ ಇಲ್ಲ. ನಾನು ಸತ್ಯದ ಕಡೆ ಹೋಗೋಣ ಅಷ್ಟೇ. ಅವರು ಪಾಲಿಸ್ತಿದ್ದಾರಾ, ನನಗದು ಬೇಡ, ನಾನು ಪಾಲಿಸೋಣ. ಅಯ್ಯೋ ನಾನು ಒಬ್ಬ ಪಾಲಿಸಿ ಅವರು ಪಾಲಿಸಲಿಲ್ಲ, ನೀವೊಬ್ಬ ಅಲ್ಲ, ನಿಮ್ಮಂಥ ಕೋಟಿ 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 ಜನ ಪಾಲಿಸ್ತಿದ್ದಾರೆ. ನೀವು ಧರ್ಮವನ್ನು ಪಾಲಿಸಿ ಆ ಧರ್ಮವಂತರ ಸುತ್ತಮುತ್ತಕ್ಕೆ ಹೋಗಿ ತಲುಪ್ತೀರ. ನೀವು ಅವರು ಪಾಲಿಸ್ತಿಲ್ಲ ಅಂದ್ಕೊಂಡು ನೀವು ಸುಮ್ಮನಿದ್ರೆ ನೀವು ಅಂಥ ಕೆಟ್ಟವ್ರ ಜೊತೆನೇ ಇರಬೇಕಾಗುತ್ತೆ ಅಲ್ವಾ? ಧರ್ಮ ಇದೆಯಲ್ಲ, ಅದು ನಿಮ್ಮನ್ನು ಒಳ್ಳೆಯ ಕಡೆ ಕರ್ಕೊಂಡು ಹೋಗುವುದಲ್ಲ. ಅದು ಧರ್ಮ ನಿಮ್ಮನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗುತ್ತಾ ಇಲ್ಲ. ಧರ್ಮವೇ ಸ್ವಯಂ ಸ್ವರ್ಗ, ಧರ್ಮವೇ ಸ್ವರ್ಗ. ಧರ್ಮ ಧರ್ಮವೇ ಸ್ವರ್ಗ ಆಗಿರಬೇಕಾದ್ರೆ ಇನ್ಯಾವುದೋ ಸ್ವರ್ಗದ ಕಡೆ ಕರ್ಕೊಂಡು ಹೋಗುತ್ತೆ ಅಂದರೆ ಸುಳ್ಳು. ಧರ್ಮ ಸ್ವಯಂ ಸ್ವರ್ಗವಾಗಿದೆ, ಧರ್ಮ ಸ್ವಯಂ ಭಗವಂತನಾಗಿದ್ದಾನೆ ಅಲ್ವಾ? ಹಾಗಾಗಿ ನಾವು ಪಾಲಿಸೋಣ. ಅಯ್ಯೋ ಪ್ರಪಂಚ ಇಷ್ಟು ಹಾಳಾಗೋಗ್ಬಿಟ್ಟಿದೆ, ನಮ್ಮ ಸತ್ಯ ಧರ್ಮಕ್ಕೆ ಇಲ್ಲಿ ಬೆಲೆ ಇದೆಯಾ? ನಾವು ಈಗ ಅವರಿವರನ್ನು ನೋಡಿಕೊಂಡು ಕೂತ್ಕೊಳ್ಳೋದು ಬೇಡ, ನಮ್ಮಿಂದಲೇ ಶುರುವಾಗ್ಬಿಡ್ಲಿ ಅಲ್ಲ. ನಾವೇನು ಮಾಡ್ತೀವಿ? ಅಯ್ಯೋ ಒಳ್ಳೆಯವರನ್ನು ಹುಡುಕ್ತೀವಿ, ಒಳ್ಳೆಯವರು ಎಲ್ಲಿದ್ದಾರೆ, ಒಳ್ಳೆಯವರು ಎಲ್ಲಿದ್ದಾರೆ? ಅದಕ್ಕೆ ದೊಡ್ಡವರು ಹೇಳ್ತಾರೆ, ಒಳ್ಳೆಯವರನ್ನು ಹುಡುಕುತ್ತಾ ಸಮಯ ವ್ಯರ್ಥ ಮಾಡಬೇಡ. ಒಳ್ಳೆಯವರನ್ನು ಹುಡುಕುವ ಬುದ್ಧಿಯನ್ನು ಬಿಟ್ಟು ಸ್ವಯಂ ನೀನೇ ಒಳ್ಳೆಯವನಾಗಿ ಬಿಡು. ನಾವು ಮಾಡೋದು ಅದೇ. ಅಯ್ಯೋ ಒಳ್ಳೆಯವರೇ ಇಲ್ಲ ಸರ್, ಒಳ್ಳೆಯವರನ್ನು ಹುಡುಕೋದು ಬೇಡ, ನಾವು ಒಳ್ಳೆಯವರಾಗೋಣ.
ಧರ್ಮ ಅವರು ಪಾಲಿಸ್ತಾ ಇಲ್ಲ ಅಂತ ದುಃಖ ಪಡೋದು ಬೇಡ, ನಾವು ಧರ್ಮ ಪಾಲಿಸೋಣ. ನಾವು ಧರ್ಮ ಪಾಲಿಸಿದ್ರೆ ನಮ್ಮ ಬದುಕು ನೆಮ್ಮದಿ. ನಮ್ಮ ಬದುಕು ನೆಮ್ಮದಿಯಾಗಿದ್ದರೆ ಪ್ರಪಂಚವೂ ನಮಗೆ ಹಂಗೆ ಕಾಣುತ್ತೆ. ಅಂದರೆ ನಮ್ಮ ಬದುಕು ನಮ್ಮ ಅಂತರಂಗದಲ್ಲಿ ಅತೃಪ್ತಿ ಇದೆ ಅಂದರೆ ಪ್ರಪಂಚವೂ ಅತೃಪ್ತಿಯಾಗಿ ಕಾಣುತ್ತೆ. ನಾವು ಧರ್ಮ ಪಾಲಿಸಿ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಿ ಯಾರಿಗೂ ಕೆಡುಕನ್ನು ಬಯಸದೆ ಮಿತವಾಗಿ ಹಿತವಾಗಿ ಸರಳವಾಗಿ ನಮ್ಮ ಬದುಕು ಮಾಡ್ತಾ ಇದೀವಿ, ನಮಗೆ ಬದುಕು ತೃಪ್ತವಾಗಿರುತ್ತೆ. ನಮ್ಗೆ ಅವ್ರಿವ್ರ ಲೋಪದೋಷಗಳು ಅವ್ರಿವ್ರ ದೋಷಗಳೇ ಪಟ್ಟಿ ಜಾಸ್ತಿ ಆಗಿಬಿಟ್ರೆ ನಾವು ಕೂಡ ಭ್ರಷ್ಟರಾಗಿ ಹೋಗ್ಬಿಡ್ತೀವಲ್ವ ಅಲ್ವಾ? ಹಂಗಾಗೋದು ಬೇಡ. ಹಾಗಾಗಿ ಪ್ರಪಂಚ ಕೆಟ್ಟು ಹೋಗ್ಬಿಟ್ಟಿದೆಯಪ್ಪ, ಸತ್ಯ ಧರ್ಮಕ್ಕೆ ಬೆಲೆ ಇಲ್ಲ. ಇವತ್ತು ನಾವು ಮಹಾಭಾರತ, ರಾಮಾಯಣ ಅಥವಾ ನಮ್ಮ ಯಾವುದೇ ದೊಡ್ಡ ದೊಡ್ಡ ಮಹನೀಯರ ಬದುಕನ್ನು ತಗೊಂಡಾಗ ಅವರು ಇದ್ದ ಜೀವಿತಾವಧಿಯಲ್ಲಿ ಕೃಷ್ಣ ಇದ್ದ ಸಮಯದಲ್ಲಿ ಕಂಸನೂ ಇದ್ದ, ರಾಮ ಇದ್ದ ಸಮಯದಲ್ಲಿ ರಾವಣನೂ ಇದ್ದ ಅಲ್ವಾ? ಒಳ್ಳೆಯವರು ಎಲ್ಲೆಲ್ಲಿದ್ದರು, ಧರ್ಮ ಎಲ್ಲೆಲ್ಲಿತ್ತು ಅಲ್ಲ, ಧರ್ಮವೂ ಇತ್ತು. ಈಗ ನಮಗೆ ರಾಮ ಯಾವ ಕಾರಣಕ್ಕೆ ಶ್ರೇಷ್ಠ? ರಾವಣನ ವಿರುದ್ಧ ಹೋರಾಡ್ದ ಅಂತನ ಅಲ್ಲ, ಕೆಟ್ಟದ್ದರ ವಿರುದ್ಧ ಹೋರಾಡಿ ಕೆಟ್ಟದ್ದನ್ನು ನಾಶ ಮಾಡಿ ಒಳ್ಳೆಯವರಿಗೆ ಬದುಕುವ ಅಥವಾ ಉಸಿರಾಡಲಿಕ್ಕೆ ನೆಮ್ಮದಿಯ ಬದುಕನ್ನು ಕೊಟ್ಟನಲ್ಲ, ಆ ಕಾರಣಕ್ಕೆ ರಾಮ ನಮಗೆ ಇಷ್ಟ. ಕೃಷ್ಣ ಕೃಷ್ಣನನ್ನು ಯಾಕೆ ಇಷ್ಟಪಟ್ಟು? ಸುಮ್ಮನೆ ಕೃಷ್ಣ ಚೆನ್ನಾಗಿದ್ದಾನೆ ಅಂತಲ್ಲ, ಇಲ್ಲ, ಕೆಟ್ಟದ್ದರ ವಿರುದ್ಧ ಹೋರಾಡಿ ಧರ್ಮ ಸಂಸ್ಥಾಪನೆ ಮಾಡಿದ ಕಾರಣಕ್ಕೆ ನಮಗೆ ಕೃಷ್ಣ ಇಷ್ಟ. ಅಂದರೆ ಕೃಷ್ಣ ಧರ್ಮ ಸಂಸ್ಥಾಪನೆ ಮಾಡ್ದ ಅಂದ್ರೆ ಅದರ ಅರ್ಥ ಅವನಿದ್ದಾಗಲೂ ಕೆಟ್ಟದಿತ್ತು. ದುರ್ಯೋಧನ ಇದ್ದ, ಜರಾಸಂಧ ಇದ್ದ, ಕಂಸ ಇದ್ದ, ನರಕಾಸುರ ಇದ್ದ, ಶಿಶುಪಾಲ ಇದ್ದ, ಯಾರ್ಯಾರು ಇದು ಪೂತನಿ ಇದ್ಲು, ಎಲ್ಲ ರಾಕ್ಷಸರು ಎಲ್ಲ ದುಷ್ಟರು ಅಲ್ಲೂ ಇದ್ರು. ಅಯ್ಯೋ ಇಷ್ಟು ದುಷ್ಟರು, ಅದು ಸುಮ್ಮ ಸುಮ್ಮನೆ ಸಾಮಾನ್ಯರಲ್ಲ, ಎಲ್ಲ ರಾಜರೇ. ಅಯ್ಯೋ ರಾಜರೇ ದುಷ್ಟರಾಗ್ಬಿಟ್ಟಿದ್ದಾರೆ, ಇನ್ನು ನಾವೇನಪ್ಪ ಅಂತ ಸುಮ್ಮನೆ ಆದ್ನ? ಇಲ್ಲ. ಈಗ ನಮ್ಮನೆ ಪಕ್ಕದವರು ದುಷ್ಟರಾಗಿದ್ದಾರೆ ಅಂತಲೇ ನಮಗೆ ದುಃಖ ಅನ್ನೋದಾದರೆ, ಆಗ ಆಳುವ ರಾಜರೇ ದು ದುಷ್ಟರಾಗಿದ್ರಲ್ಲ, ಕೃಷ್ಣ ಯಾಕೆ ಸುಮ್ಮನ ಸುಮ್ಮನಾಗಲಿಲ್ಲ? ಅವನು ಧರ್ಮವನ್ನು ಪಾಲಿಸಿದ, ಅವನು ಧರ್ಮವನ್ನು ಪ್ರತಿಷ್ಠಾಪನೆ ಮಾಡುವ ನಿರ್ಧಾರ ಮಾಡ್ದ, ಸಂಕಲ್ಪ ಮಾಡ್ದ ಅಲ್ವಾ? ಧರ್ಮ ಇದೆ, ನೂರರಲ್ಲಿ ಎಂಬತ್ತು ಪರ್ಸೆಂಟ್ ಧರ್ಮ ಇದೆ, ಇನ್ನಿಪ್ಪತ್ತು ಪರ್ಸೆಂಟ್ ಅದು ಹೆಂಗೆ ಅಂದರೆ ಹೇಳ್ತಾರಲ್ಲ, ದೂರದಲ್ಲಿ ಒಂದು ಬಿಳಿ ಪಂಚೆಯನ್ನು ನೇತಾಕಿ ಅದರ ಮಧ್ಯೆ ಒಂದು ಕಪ್ಪು ಚುಕ್ಕಿಯನ್ನು ಇಡಿ, ಸ್ವಲ್ಪ ಅಗಲವಾಗಿ ಕಪ್ಪು ಚುಕ್ಕಿ ಇಡಿ. ಅಷ್ಟು ದೊಡ್ಡ ಪಂಚೆಯನ್ನು ಕಪ್ಪು ಚುಕ್ಕಿ, ಮಧ್ಯದಲ್ಲೊಂದು ಕಪ್ಪು ಚುಕ್ಕಿ. ಒಬ್ಬ ಹುಡುಗನನ್ನು ಕರೆದು, ನೋಡಪ್ಪ ನಿನಗಲ್ಲೇನು ಕಾಣ್ತಾ ಇದೆ ಪಂಚೆ ಹತ್ರ? ಆ ಕಪ್ಪು ಚುಕ್ಕೆ ಇದೆ ಅಲ್ವಾ ಮಧ್ಯದಲ್ಲಿ. ಅರೇ ಅಷ್ಟು ದೊಡ್ಡ ಪಂಚೆ ಕಾಣ್ತಾ ಇದೆ, ಅದನ್ನು ಹೇಳೋದು ಬಿಟ್ಟು ಕಪ್ಪು ಚುಕ್ಕೆ ಕಡೆ ಮಾತ್ರ ಯಾಕೆ ಗಮನ ಹೋಗ್ತಾ ಇದೆ? ಹಾಗೆ ಈ ಜಗತ್ತಲ್ಲಿ ಈಗ ಎಕ್ಸಾಮ್ ಬರ್ದು ಆಚೆಗಡೆ ಬಂದ ವ್ಯಕ್ತಿ ಹುಡುಗನನ್ನು ಏನು ಮಾ ಹೆಂಗೆ ಬರ್ದು, ಅಯ್ಯೋ ಒಂದು ಎರಡಕ್ಕೆ ಬಿಟ್ಬಿಟ್ಟೆ ಕಣೋ, ಗೊತ್ತಾಗಲಿಲ್ಲ ಅಂದರೆ ನಲವತ್ತು ಪ್ರಶ್ನೆಯಲ್ಲಿ ಮೂವತ್ತೆಂಟು ಪ್ರಶ್ನೆಗೆ ಬರ್ದೆ ಅನ್ನೋದನ್ನು ಅವನು ಹೇಳಲ್ಲ, ಎರಡಕ್ಕೆ ಬಿಟ್ಟೆ ಅನ್ನೋದನ್ನೇ ಅವನು ಹೇಳ್ತಾನೆ. ಅಂದರೆ ಮನುಷ್ಯನಿಗೆ ಸಹಜವಾಗಿ ಆ ನೆಗೆಟಿವನ್ನು ಬೇಗ ಗ್ರಹಿಸ್ತಾನೆ ಅವನು. ಊರಲ್ಲಿ ಎಷ್ಟೋ ರಸ್ತೆಗಳು ಚೆನ್ನಾಗಿದ್ದವೆ, ಒಂದು ಎರಡು ಮೂರು ರಸ್ತೆ ಕಿತ್ತು ಹೋಗಿದ್ದ, ಅದಕ್ಕೆ ಅವನು ಪ್ರತಿಭಟನೆ ಮಾಡ್ತಾನೆ. ತಪ್ಪು ಅಂತಲ್ಲ, ಬಟ್ ಕೆಟ್ಟದ್ದು ಬೇಗ ಕಾಣುತ್ತೆ ಅಲ್ವಾ? ಹಾಗಾಗಿ ಸತ್ಯ ಧರ್ಮ ಅವರು ಪಾಲಿಸುತ್ತಿಲ್ಲ ಅಂತ ನಾನು ದುಃಖ ಪಡೋದು ಅಥವಾ ನಾನು ಧರ್ಮದ ದಾರಿಯನ್ನು ಬಿಡೋದು ಒಳಿತಲ್ಲ. ಇಡೀ ಜಗತ್ತೇ ಸುಳ್ಳಿನ ಕೈ ಹಿಡ್ಕೊಂಡು ಹೋಗ್ತಾ ಇರಲಿ, ನಾನು ಮಾತ್ರ ಸತ್ಯದ ಕೈಯನ್ನೇ ಹಿಡಿಬೇಕು. ಇಡೀ ಜಗತ್ತೇ ಒಬ್ಬ ಭ್ರಷ್ಟನನ್ನು ಎತ್ತಿ ಮೆರೆಸ್ತಾ ಇರಲಿ, ನಾನು ಮಾತ್ರ ಅವನಿಗೆ ಮತ ಹಾಕಬಾರ್ದು. ಯಾಕಂದರೆ ನಿಮ್ಮಿಂದಲೇ ಬದಲಾವಣೆ ಆಗಬಹುದು, ಯಾರಿಗೆ ಗೊತ್ತು? ಅಯ್ಯೋ ಪ್ರಪಂಚವೇ ಕೊಳಚೆಯಲ್ಲಿ ಮುಳುಗೋಗ್ಬಿಟ್ಟಿದೆ, ಇನ್ನು ನನ್ನ ಪ್ರಯತ್ನಕ್ಕೆ ಏನು ಅರ್ಥ ಇದೆ ಅಂತ ಸುಮ್ಮನೆ ಆಗಬಾರ್ದು. ಈಗ ಹಂಗಾಗಂಗಿದ್ರೆ ನಾವು ಯಾರೂ ಇಲ್ಲಿ ಬಂದು ಮಾತಾಡಂಗೆ ಇರಲಿಲ್ಲ. ನಮಗೂ ಏನೋ ಒಂದು ಭರವಸೆ, ಅಯ್ಯೋ ಇಲ್ಲಿಂದಲಾದರೂ ಒಳ್ಳೇದಾಗುತ್ತೇನೋ, ಅಥವಾ ಕೈಲಾದಷ್ಟು ಒಳ್ಳೇದು ಮಾಡೋಣ, ಅಥವಾ ಕೈಲಾದಷ್ಟು ಒಳ್ಳೇದು ಹೇಳೋಣ ಅಂತ. ಹಾಗಿದ್ದಾಗ ನಿಮ್ಮ ಪ್ರಶ್ನೆ, ಈ ಸ್ವಾರ್ಥ ಪ್ರಪಂಚದಲ್ಲಿ ಬರೀ ಹಣದ ಹಿಂದೆ ಓಡ್ತಾ ಇರೋ ಜಗತ್ತಿನಲ್ಲಿ, ಹಣವಿದ್ದವರು ಮಾತ್ರ ದೊಡ್ಡವರು ಎನ್ನುವ ಈ ಜಗತ್ತಿನಲ್ಲಿ ಸತ್ಯ ಧರ್ಮ ನ್ಯಾಯ ನೀತಿಯಲ್ಲಿ ಬದುಕುವ ರೀತಿ ಹೇಗೆ? ನಾನು ಹೇಳಿದ್ದೀನಲ್ಲ, ನಿಮ್ಮ ದುಡಿಮೆಯನ್ನು ನಿಮ್ಮ ಕಾಯಕವನ್ನು ನಂಬಿ ಅವರಿವ್ರ ಕಾಲು ಕೈ ಹಿಡಿದು ಬಕೆಟ್ ಹಿಡಿದು ಬದುಕೋದು ಬೇಡ, ಅವರಿವರನ್ನು ನೋಡಿ ಬದುಕೋದು ಬೇಡ, ಪ್ರತಿಷ್ಠೆಗೆ ಬಿದ್ದು ಬದುಕೋದು ಬೇಡ. ಭಗವಂತ ನಮ್ಮ ಪಾಲಿಗೆ ಏನು ಕೊಟ್ಟನೋ ಅದನ್ನು ಉಳಿಸ್ಕೊಳ್ಳೋಣ, ಅದನ್ನು ಬೆಳೆಸೋಣ, ಅದನ್ನೇ ಪ್ರಸಾದ ಅಂತ ಸ್ವೀಕರಿಸೋಣ. ಅವರಿವರನ್ನು ನೋಡ್ತಾ ಹೋದಾಗ ಅಯ್ಯೋ ಹಣ ಇರೋನು ಅವನು ಏನೇನೋ ಮಾಡ್ತಾನೆ, ನಾನೇನೂ ಮಾಡೋಕ್ಕಾಗ್ತಿಲ್ಲ. ಅಯ್ಯೋ ಅವನು ಹಣ ಹೆಂಗೆ ಮಾಡ್ದ ಗೊತ್ತಾ ಗುರುಗಳೇ, ಅವನು ಹಣ ಇನ್ನೊಬ್ಬರು ತಲೆ ಹೊಡೆದು ಮಾಡ್ದ. ನೋಡಿ, ಯಾವುದು ನಮ್ಮಿಂದ ಸರಿ ಮಾಡಲಿಕ್ಕೆ ಆಗುವುದಿಲ್ವೋ ಅದನ್ನು ಕಾಲಕ್ಕೆ ಬಿಡಬೇಕು. ಅಂದರೆ ನಮ್ಮ ಬದುಕನ್ನು ಅವನನ್ನು ನೋಡಿ, ಓ ಅವನು ತಪ್ಪು ದಾರಿಲಿ ಹೋಗಿ ಡೂಪ್ಲೆಕ್ಸ್ ಮನೆ ಕಟ್ತಾ, ನಾನು ಕಟ್ಟೋಣ ಬಿಡು, ನಾಳೆ ಅವನಿಗೆ ಸಿಗೋ ಶಿಕ್ಷೆ ನಿಮಗೂ ಸಿಗುತ್ತಷ್ಟೆ. ಈಗ ಬದುಕು ಕೆಟ್ಟವರೇ ತುಂಬ ಹೋಗ್ಬಿಟ್ಟಿದ್ದಾರೆ, ಸ್ವಾರ್ಥಿಗಳೇ ತುಂಬ ಹೋಗಿದ್ದಾರೆ, ಅದು ಹೌದು, ತುಂಬಿದ್ದಾರೆ ಹೌದು. ಆದರೆ ಆ ಸ್ವಾರ್ಥಿಗಳ ಸ್ವಾರ್ಥ ಬುದ್ಧಿಗೆ ನಾವು ಬಲಿಯಾಗದಂಗೆ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋ ಬುದ್ಧಿವಂತಿಕೆ ನಮಗಿರಬೇಕಲ್ವ? ಹ್ಞೂ ಸ್ವಾರ್ಥಿಗಳು ಅಂತ ನಾವು ಬಲಿಯಾಗ್ಲಿಕ್ಕಾಗುತ್ತಾ?
ಪ್ರಯತ್ನ ಮಾಡಬೇಕು, ಅದರಿಂದ ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು, ಅಷ್ಟು ಮಾಡಬೇಕು. ಆಗ ನಮಗೆ ಈ ಬದುಕು ಸುಂದರವಾಗಿ ಕಾಣುತ್ತೆ. ಯೋಚನೆ ಮಾಡಬೇಡಿ, ಒಳ್ಳೆಯವರು ತುಂಬ ಇದ್ದಾರೆ. ನೋಡಿ, ಇವತ್ತು ನೀವು ಸತ್ಸಂಗದಲ್ಲಿ ಬಂದಿದ್ದೀರಿ, ಪ್ರಶ್ನೆ ಕೇಳ್ತಾ ಇದ್ದೀರಿ. ಇಲ್ಲಿರೋ ಎಷ್ಟೋ ನೊಂದ ಮನಸ್ಸುಗಳೆಲ್ಲ ಹಾಗೆ ನೊಂದು ಬೆಂದು ಇವತ್ತು ಧರ್ಮದ ದಾರಿ ಹಿಡಿದಿದ್ದಾರೆ, ಇರುವುದರಲ್ಲಿ ಸಂತೋಷ ಪಡುವ ಸ್ಥಿತಿಗೆ ಬಂದಿದ್ದಾರೆ. ಯಾರನ್ನು ದ್ವೇಷಿಸಿಲ್ಲ, ಆ ಶತ್ರುಗಳ ಲಿಸ್ಟೇ ಇಲ್ಲ ಅವ್ರ ಬದುಕಲ್ಲಿ. ಭಗವಂತನನ್ನು ನಂಬಿದ್ದಾರೆ. ನೀವು ಕೂಡ ಅಷ್ಟೇ. ಎಂಥ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೀವು ಯೋಚನೆ ಮಾಡಿ, ಜಗತ್ತಲ್ಲೆಲ್ಲ ಕೆಟ್ಟದಿದೆಯಾ? ಇಲ್ಲ, ಎಂಬತ್ತು ಪರ್ಸೆಂಟ್ ಒಳ್ಳೆಯದೇ ಇದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಏನೋ ಅಲ್ಲಲ್ಲಿ ನಡೀತಿರೋದು ಟಿ ವಿಲೋ ಪೇಪರಲ್ಲೋ ಅಲ್ಲೋ ಇಲ್ಲೋ ನೋಡ್ತಾ ಇದ್ದೀವಿ, ನಮ್ಗೆ ಅದೇ ಓ ಅದೇ ಪ್ರಪಂಚದಲ್ಲಿ ತುಂಬ ಹೋಗ್ಬಿಟ್ಟಿದೆಯೇನೋ ಅನಿಸುತ್ತೆ ಅಲ್ವಾ? ಊಟ ಮಾಡಬೇಕಾದ್ರೆ ಏನೋ ಒಂಚೂರು ಮೊಸರಲ್ಲಿ ಚಿಕ್ಕ ಕಲ್ಲು ಸಿಕ್ತಾ, ಅಯ್ಯೋ ಕಲ್ಲು ಸಿಕ್ಬಿಡ್ತಲ್ಲ ಅನ್ನೋ ಅದನ್ನು ಎತ್ತ ಹಾಕಬೇಕು, ಊಟ ಮುಂದುವರಿಸ್ಬೇಕು ಅಲ್ವಾ? ಹಾಗಾಗಿ ಒಂದು ಏನೋ ಒಂದಿಷ್ಟು ಜನ ನಮ್ಮ ಕಣ್ಣಿಗೆ ಬೀಳ್ತಾವ್ರೆ, ಯಾರ್ಯಾರೋ ದುಡ್ಡಿರೋರು ಕೆಟ್ಟ ಕೆಟ್ಟದಾಗಿ ನಡ್ಕೊಳ್ತಾವ್ರೆ, ಅಹಂಕಾರವಾಗಿ ನಡ್ಕೊಳ್ತಾವ್ರೆ, ದರ್ಪದಿಂದ ನಡ್ಕೊಳ್ತಾವ್ರೆ. ಇಡೀ ಪ್ರಪಂಚದ ತುಂಬ ಅವರೇ ಅವರೇನೋ ಅನ್ಸ್ಬಿಡುತ್ತೆ ನಮಗೆ ಅಲ್ವಾ? ಹಾಗಾಗಿ ಇದು ಸಹಜ, ಅನಿಸೋದು ಸಹಜ. ಆಗ ನಮ್ಮ ವಿವೇಕವನ್ನು ಅಲ್ಲಿ ಕಾರ್ಯರೂಪಕ್ಕೆ ತರಬೇಕು. ಹ್ಞೂ, ಶುಭವಾಗಲಪ್ಪ.